ದಿನಗಳಲ್ಲಿ ಓಕೆನಾ, ಬೆಂಗಳೂರಲ್ಲಿ ಡೆಂಗು ಪ್ರಕರಣ ಜಾಸ್ತಿ ಆಗ್ತಿದೆ, ಮತ್ತೆ ಕರ್ನಾಟಕದಲ್ಲಿ ಕೂಡ ಹೆಚ್ಚಾಗ್ತಿದೆ. ಇದ್ರ ಮುಖಾಂತರ ನೋಡಿದ್ರೆ ಈ ಭಾಗದಲ್ಲಿ ಒಂದು ಕಸ ವಿಲೇವಾರಿ ಘಟಕ ಮಾಡ್ಕೊಂಡಿದ್ದಾರೆ ಚಿಕ್ಕದಾಗಿ, ಬಟ್ ನೋಡಿದ್ರೆ ಅತಿ ಗಲೀಜಾಗಿದೆ.
ಹೌದು
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ನಾವೇನು ಹೇಳ್ತಾ ಇದ್ವಿ ಅಂದರೆ ಪ್ರತಿ ದಿವಸ ಬಂದ್ಬಿಟ್ಟು ಈ ಥರ ಕೊಳಚೆ ಥರನೇ ಇದೆ. ಅದರಿಂದ ಬಂದ್ಬಿಟ್ಟು BBMP ಅವ್ರು ಏನು ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ತೊಗೊಂಬಂದು ಡಂಪ್ ಮಾಡ್ತಾರೆ, ತೊಗೊಂಡೋಗ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎವ್ರಿ ಡೇ ಬಂದು ಬ್ಲೀಚಿಂಗ್ ಪೌಡ್ರ್ ಆದರೂ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಸೊಳ್ಳೆಗಳು ಅವಾಯ್ಡ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಕಮರ್ಷಿಯಲ್ ಆಫೀಸುಗಳಿದೆ, ಮನೆಗಳಿದ್ದಾವೆ, ಪಬ್ಲಿಕ್ ಓಡಾಟ ಇದೆ, ಸ್ಕೂಲ್ ಇದೆ ಪಕ್ಕದಲ್ಲಿ, ಜನರಲ್ ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಹಾಸ್ಪಿಟಲ್ಸ್ ಇದೆ, ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಬಂದ್ಬಿಟ್ಟು ನಾನು ಕೇಳೋದೇನೆಂದರೆ BBMP ಕಡೆಯಿಂದ ಬಂದ್ಬಿಟ್ಟು ಇದನ್ನೆಲ್ಲ ಡಂಪ್ ಮಾಡೋದು ಸಹಜನೇ. ಪಬ್ಲಿಕ್ ಡಂಪ್ ಮಾಡ್ತಾರೆ, ತಂದು ಹಾಕ್ತಾರೆ, ತೊಗೊಂಡೋಗ್ತಾ ಇರ್ತಾರೆ. ಈ ಸಹಜ ಈ ಜಾಗದಲ್ಲಿ ಸ್ವಲ್ಪನಾದರೂ ಸ್ವಲ್ಪ ಮಟ್ಟಕ್ಕೆ ಈ ಬ್ಲೀಚಿಂಗ್ ಪೌಡ್ರ್ ಹಾಕಿ ಸ್ವಲ್ಪ ಕಂಟ್ರೋಲ್ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಭಾವನೆ.
ಸರ್, ಈಗ BBMP ಪೌರ ಕಾರ್ಮಿಕರನ್ನು ಕೂಡ ಮಾತಾಡ್ಸಿದ್ವಿ. ಈಗ ಅವ್ರು ಹೇಳಿದ್ರು ಸರ್ 50% ಜನ ಸಪೋರ್ಟ್ ಮಾಡ್ತಾರೆ, 50% ಜನ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದ್ರು.
ಹೌದು ಹೌದು ಹೌದು, ಕರೆಕ್ಟ್. ಸ್ವಲ್ಪ ಜನ ಬಂದ್ಬಿಟ್ಟು ಅವ್ರಿಗೂ ಸ್ವಲ್ಪ ಬೈತಾರೆ, ಇದೇ ತಲ್ಲ ಅದೇ ತಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡೋಕ್ಕಾಗೋದಿಲ್ಲ. ಇದು ಬಂದ್ಬಿಟ್ಟು ಕಾಂಟ್ರಾಕ್ಟ್ ಬೇಸಿಕಲ್ಲಿ ತೊಗೊಂಡಿರೋರು ಕೇರ್ ತೊಗೋಬೇಕು ಇದನ್ನು. ಇದು ಬಂದ್ಬಿಟ್ಟು ನಾನು ಹೇಳೋದೇನೆಂದರೆ ಇಲ್ಲಿ ಸ್ಕೂಲ್ಗಳಿದೆ, ಹಾಸ್ಪಿಟಲ್ಸ್ ಇದೆ, ಜನಗಳು ಓಡಾಟ ಜನ ಇದೆ. ನಾನು ಹೇಳೋದು ಇದಕ್ಕೆ ಏನಂದರೆ ಅವ್ರು ಮಾಡೋದು ತಪ್ಪಂತ ಹೇಳ್ತಾ ಇಲ್ಲ ನಾನು. ಅಟ್ಲೀಸ್ಟ್ ಎವ್ರಿ ಡೇ ಬಂದ್ಬಿಟ್ಟು ಸ್ವಲ್ಪ ಬ್ಲೀಚಿಂಗ್ ಪೌಡ್ರ್ ಆದ್ರೆ ನೋಡಿ ಈ ಥರ ಹೆಂಗಿದೆ ಇದು. ಬ್ಲೀಚಿಂಗ್ ಪೌಡ್ರ್ ಆಗಿದ್ರೆ ಎವ್ರಿ ಡೇ ಅವರೆಲ್ಲ ಕಸ ಎತ್ತಿದ ಮೇಲೆ ಈವ್ನಿಂಗ್ ಒಂದು ಟೈಮು, ಮಾರ್ನಿಂಗ್ ಒಂದು ಟೈಮ್ ಸ್ವಲ್ಪ ಕಸ ಎತ್ತಿ ಬ್ಲೀಚಿಂಗ್ ಪೌಡ್ರ್ ಆಗಿದ್ರೆ ಸ್ವಲ್ಪ ಚೆನ್ನಾಗಿರ್ತದೆ, ಪಬ್ಲಿಕ್ ತೊಂದರೆ ಆಗಲ್ಲ, ಡೆಂಗು ಬರಲ್ಲ.
ಸರ್, ಈಗ ಇದಕ್ಕೆ ಹೇಳಿದ್ರು, ಈಗ ಮನೆ ಮನೆಗೂ ಕೂಡ ಆಟೋ ಕಳಿಸ್ತೀವಿ ಅಂತ BBMP ಅವ್ರು ಹೇಳಿದ್ರು.
ಹೌದು,
ಬಟ್ ರಾತ್ರಿ ಹೊತ್ತು ಬಂದು ಪಬ್ಲಿಕ್ ಕೂಡ ಇಲ್ಲಿ ಕಸ ಹಾಕ್ತಾರೆ ಅಂತ ಕೂಡ ಹೇಳ್ತಾರೆ.
ಅವ್ರು ಹಾಕ್ತಾ ಇದ್ದಾರೆ, ಹಾಕ್ತಾರೆ, ಅದನ್ನು ನಾನು ಒಪ್ಕೊತೀನಿ. ಭಾಳ ಜನ ಹಾಕ್ತಾರೆ. ಕೆಲವ್ರು ಇವರು ಸ್ಟ್ರೀಟ್ ಸ್ಟ್ರೀಟ್ಗೆ ಗಾಡಿಗಳು ಹೋಗ್ತಾ ಇದ್ದಾವೆ, ಬೆಲ್ ಹೊಡಿತಾರೆ, ಬಂದು ಕೆಲವ್ರು ಹಾಕ್ತಾರೆ, ಎಲ್ಲನೂ ಮಾಡ್ತಾರೆ. ಅದಾಗಿದ ತಕ್ಷಣ ಏನಾಗುತ್ತೆ ಅಂದರೆ ಕೆಲವ್ರು ನೈಟಲ್ಲಿ ಏನು ಮಾಡ್ತಾರೆ ಅಂತ ತಂದು ಡಂಪ್ ಮಾಡಿಬಿಟ್ಟು ಹೋಗ್ತಾರೆ. ಅದು ಇವ್ರದ್ದು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಅದನ್ನು ನಮ್ಮ ಪಬ್ಲಿಕ್ಕಲ್ಲೂ ಅದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಇದಕ್ಕೆ
ಅದನ್ನು ಅವರು ನಮ್ಮ ಪಬ್ಲಿಕ್ನು ಕೋಪ್ರೇಟ್ ಮಾಡಬೇಕು. ಅವ್ರಿಗೆ ಗಾಡಿಗಳು ಬರೋವಾಗ ಗಾಡಿಗೆ ಹಾಕಿದ್ರೆ ಡಂಪ್ ಮಾಡಿದ್ರೆ ಭಾಳ ಚೆನ್ನಾಗಿರ್ತದೆ.
ಸರ್, ಹಂಗಾದ್ರೆ ಈಗ ಪಬ್ಲಿಕ್ಗೆ ಕೂಡ ಡೆಂಗ್ಯೂನ ಅವ್ರಾಗ ಅವರನ್ನೇ ಕಸನ ಡೆಂಗ್ಯೂನ ಕ್ರಿಯೇಟ್ ಮಾಡ್ಕೊತಾ ಇರೋದು ಯಾವ ತರ ಇದೆ ಅಂತ
ಅಲ್ಲ, ಹಂಗೆ ಮಾಡ್ಕೊತಾ ಇದ್ದಾರೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ ಈಗ. ಯಾಕಂದರೆ ಈ ಕಡೆ ಬಂದ್ಬಿಟ್ಟು ನಮ್ಮದು ನೋಡಿ, ಇವಾಗ ನಿಮ್ಗೆ ನಾನು ಹೇಳ್ದಂಗೆ ಎವರಿ ಡೇ ಬಂದ್ಬಿಟ್ಟು ಇಲ್ಲಿ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಸೊಳ್ಳೆಗಳು ಅವಾಯ್ಡ್ ಆಗುತ್ತೆ, ಪಬ್ಲಿಕ್ ಸ್ವಲ್ಪ ಚೆನ್ನಾಗಿರ್ತದೆ, ಆ ಸ್ಮೆಲ್ಗೂ ಸ್ವಲ್ಪ ಸೊಳ್ಳೆಗಳು ಬರೋಕ್ಕೆ ಚಾನ್ಸ್ ಕಮ್ಮಿ ಆಗುತ್ತೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಬಂದ್ಬಿಟ್ಟು ನೋಡಿ 2 ಹಾಸ್ಪಿಟಲ್ಸ್ ಇದೆ, ಸ್ಕೂಲ್ ಇದೆ, ಚಿಕ್ಕ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗಳು, ಬಡವರು ಓದಿಸೋ ಸ್ಕೂಲ್ಗಳವು. ಅದೇನಾಗುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮಕ್ಳಿಗೂ ಸ್ವಲ್ಪ ಟ್ರೀಟ್ಮೆಂಟ್ ಕೊಡೋಕೆ ಅವ್ರಿಗೆ ಸ್ವಲ್ಪ ಅವಶ್ಯಕತೆ ಇರುತ್ತೆ, ಕಷ್ಟ ಆಗುತ್ತೆ ಅವ್ರಿಗೆ.
ಸರ್, ಕೊನೆಯದಾಗಿ ಸರ್, ಬೆಂಗಳೂರು ಬೃಹತ್ ಬೆಳೀತಾ ಬೆಳೀತಾ ಹೋಗ್ತಾ ಇದೆ. ಬರೀ ಇದೊಂದು ಜಾಗದಲ್ಲಿ ಈ ತರ ಆದ್ರೆ ಇನ್ನು ಬೆಂಗಳೂರು ಬೃಹತ್ ಬೆಂಗಳೂರಲ್ಲಿ ತುಂಬಾ ಕಡೆ ಇದೇ ತರ ಇರುತ್ತೆ.
ಹೌದು, ಇದು ಒಂದೇ ಜಾಗದಂತಲ್ಲ, ಎಲ್ಲ ಕಡೆನೂ ಇದೆ ಅದು.
ಇದಕ್ಕೆ ಸರ್ ಪಬ್ಲಿಕ್ BBMP ಏನ್ ಮಾಡ್ಬೇಕು ಇದಕ್ಕೆ?
ಏನು ಮಾಡ್ಬೇಕಂದ್ರೆ ಪಬ್ಲಿಕ್ಕು ಕೋಪ್ರೇಷನ್ ಕೊಡಬೇಕು. ಗಾಡಿಗಳು ಬರೋ ಗಾಡಿಯಲ್ಲಿ ಹಾಕಬೇಕು, ತಂದಿಲ್ಲಿ ಡಂಪ್ ಮಾಡೋದನ್ನ ಕಮ್ಮಿ ಮಾಡ್ಕೋಬೇಕು ಅವರು ಪಬ್ಲಿಕ್ಕೂ. ಇವರು ಹೋಗಿ ಸ್ಟ್ರೀಟಲ್ಲಿ ಹೋಗ್ಬಿಟ್ಟು ಇವರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಹಾಕೋ ತನಕ ವೆಯ್ಟ್ ಮಾಡಿ ಇವರು ತಗೊಬರ್ಬೇಕು. ಇದು ನನ್ನ ಸಜೆಷನ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.